ಮಾನ್ಯ ಸಿದ್ದರಾಮಯ್ಯನವರು ಈ ಬಾರಿ ಈ ಬಾರಿ ಮೂವತ್ ಸಾವಿರ ಚಿಲ್ಲರೆ ಕೋಟಿ ನಮಗೆ ಮೀಸಲಿಟ್ಟಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಆ ಮೂವತ್ ಸಾವಿರ ಕೋಟಿ ಚಿಲ್ಲರೆ ದುಡ್ಡಲ್ಲಿ ಹದಿನಾಲ್ಕೂವರೆ ಸಾವಿರ ಕೋಟಿ ಪಿಕ್ ಪಾಕೆಟ್ ಹೊಡೆದ್ರು. ಮಾನ ಮರ್ಯಾದೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಅನೇಕ ಜಾತಿಗಳಿಗೆ ಆರ್ಥಿಕ ಅಭಿವೃದ್ಧಿಗಾಗಿ ಏನು ವಾಲ್ಮೀಕಿ ನಿಗಮ ಮಂಡಳಿಯನ್ನ ರಚನೆ ಮಾಡಿದ ಸರ್ಕಾರ, ಆ ನಿಗಮ ಮಂಡಳಿಯಲ್ಲಿ ಸುಮಾರು ನೂರ ಎಂಬತ್ತು ನೂರ ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವರ ಎಂಪಿ ಚುನಾವಣೆಯಲ್ಲಿ ಜನರಿಗೆ ಹೆಂಡ ಕೊಡ್ಲಿಕ್ಕೆ, ಓಟನ್ನ ಖರೀದಿ ಮಾಡ್ಲಿಕ್ಕೆ ದುಡ್ಡನ್ನ ಖರ್ಚು ಮಾಡಿದ್ರು. ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದಾರೋ ಅಥವಾ ಒಂದು ಕ್ಲರ್ಕ್ ಆಗಿದ್ದಾರೋ ಅನ್ನುವಂತ ಅನುಮಾನಗಳು ನಮ್ಗೆ ಸೃಷ್ಟಿಯಾಗಿದೆ. ನಮ್ಮ ಎಂ ಎಲ್ ಎ ಮತ್ತು ಎಂಪಿಗಳು ನಮ್ಮ ಸಮುದಾಯವನ್ನ ಕಾಯುವಂತ ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕು. ಆದ್ರೆ ದುರಂತ, ಅವರ ಯಜಮಾನರ ಮನೆಗಳನ್ನ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಸಿದ್ದರಾಮಯ್ಯ ಮನೆ ಕಾಯೋ ಕಾವಲು ನಾಯಿಗಳಾಗ್ಬಿಟ್ಟವ್ರೆ. ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂದ್ರೆ ಅವರು ದಲಿತ್ ಹಟಾವೋ ಕಾಂಗ್ರೆಸ್ ಬಚಾವೋ ಅಂತೇಳಿ ಸಿದ್ದರಾಮಯ್ಯ ಪರ ನಿಂತವ್ರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ನೀವು ದಲಿತರಾಮಯ್ಯ ಅಂತೀರಿ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ಲಿಕ್ಕೆ, ದಲಿತರ ದುಡ್ಡನ್ನ ಕದೀಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ ಸಾಕ್ಸು ಶೂಸ್ ಕೊಡ್ತಾರೆ. ಆ ಸಾಕ್ಸು ಶೂ ಕೂಡ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣದಿಂದ ಕದಿ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಒಂದು ಯೋಜನೆ ರದ್ದಾಗೋದು ಗೊತ್ತಿಲ್ಲ ಅಂದ್ರೆ ಇಂಥ ಅಯೋಗ್ಯ ಮಂತ್ರಿಗಳು ನಮ್ಗೆ ಬೇಕಾ?